ನಮಸ್ಕಾರ, ಜಾತಕ ಫಲ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀಣಾ ಪೂಜಾರಿ. ಇವತ್ತಿನ ಜಾತಕ ಫಲದಲ್ಲಿ ಇವತ್ತಿನ ದಿನ ವಿಶೇಷತೆ, ಇದರ ಜೊತೆಗೆ 12 ರಾಶಿಯ ಫಲಾಫಲ ಹೇಗಿದೆ ಅನ್ನೋದನ್ನ ತಿಳಿಯೋಣ. ಇದರ ಬಗ್ಗೆ ತಿಳಿಸ್ಕೊಡ್ತಾರೆ ಪ್ರಾಜ್ಞರಾದಂತಹ srikanta shastri. ಶಾಸ್ತ್ರಿಗಳೇ, ಶುಭೋದಯ, ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ.
ನಮಸ್ಕಾರ
ಶಾಸ್ತ್ರಿಗಳೇ. ಮೊದಲನೇದಾಗಿ ವಾರದ ಆರಂಭ, ಸೋಮವಾರ ಇವತ್ತಿನ ದಿನ ಹೇಗಿದೆ ಶಾಸ್ತ್ರಿಗಳೇ, ಪಂಚಾಂಗವನ್ನ ತಿಳಿಸ್ಕೊಡೋದಾದ್ರೆ?
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೌ ವರ್ತ್ಮಾ ಪುನರ್ಜನ್ಮನಂ ಆತ್ಮೇ ಚಾತ್ಮವಿದಾಂ ಕ್ರತುಶ್ಚ ಯಜತಾಂ ಭರ್ತ ಅಮರಜ್ಯೋತಿಷಾಂ ಲೋಕಾನಾಂ ಪ್ರಳಯೋದ್ಭವ ಸ್ಥಿತಿ ವಿಭುಶ್ಚಾನೇಕಧಯ ಶ್ರಿತೌ ವಾಚನ್ನ ಸದದಾತ್ವನೇಕ ಕಿರಣ ತ್ರೈಲೋಕ್ಯ ದೀಪೋ ರವಿಃ. ಸಮಸ್ತ ವೀಕ್ಷಕರಿಗೆ ಶುಭೋದಯ, ಶುಭ ಬೆಳಗು. ಈ ದಿನದ ಸಂದೇಶಗಳನ್ನು ಪರಿಶೀಲಿಸುವ ಪೂರ್ವದಲ್ಲಿ ಇವತ್ತಿನ ಪಂಚಾಂಗವನ್ನು ಗಮನಿಸಿಕೊಳ್ಳೋಣ. ತುಂಬ ಪ್ರಮುಖವಾದ ದಿವಸ ಈ ದಿವಸ. ಶ್ರೀ ವಿಶ್ವಾವಸುನಾಮ ಸಂವತ್ಸರ, ಉತ್ತರಾಯಣ, ವಸಂತ ಋತು, ವೈಶಾಖ ಮಾಸ, ಶುಕ್ಲ ಪಕ್ಷವಾಗಿದೆ. ಈ ದಿವಸ ಸೋಮವಾರವಾಗಿರ್ತಕ್ಕಂಥದ್ದು, ಪೌರ್ಣಮಿ ತಿಥಿ, ವಿಶಾಖ ನಕ್ಷತ್ರ. ಈ ದಿವಸ ಬುದ್ಧ ಪೌರ್ಣಿಮಾ. ಜಗತ್ತಿಗೆ ಶಾಂತಿ ಪಾಠವನ್ನು, ಶಾಂತಿ ಮಂತ್ರವನ್ನು ಉಪದೇಶ ಮಾಡಿದಂಥ ಮಹಾಮೂರ್ತಿ ಬುದ್ಧ. ಆದರೆ ನಮ್ಮ ವಾತಾವರಣ, ನಮ್ಮ ದೇಶದ ವಾತಾವರಣ, ಅಕ್ಕಪಕ್ಕದ ವಾತಾವರಣ ತುಂಬ ಗಲಭೆಯಿಂದ ಕೂಡಿಬಿಟ್ಟಿದೆ. ಯುದ್ಧ ಯಾವುದನ್ನು ನಾವು ಬೇಡ ಅಂತ ಅಂದುಕೊಳ್ತೀವೋ ಭಾರತೀಯರು, ನಮ್ಮ ಮನಸ್ಸು ಅದೇ. ಭಾರತೀಯ ಚಿಂತನೆ, ನಮ್ಮ ವೇದಗಳಲ್ಲಿ ಹೇಳಿರ್ತಕ್ಕಂತಹ ಚಿಂತನೆಯನ್ನೇ ಎಲ್ಲರೂ ಹೇಳ್ತಾ ಬಂದದ್ದು. ಬುದ್ಧನೂ ಅದನ್ನೇ ಮಾಡಿದ್ದು. ಅದಕ್ಕೆ ತದ್ವಿರುದ್ಧವಾದ ಸನ್ನಿವೇಶದಲ್ಲಿ ನಾವಿದ್ದೀವಿ ಈ ದಿವಸ. ಆ ದಿವಸ ಬಿತ್ತಿ ಹೋದ ಶಾಂತಿ ಮಂತ್ರದ ಬೀಜಗಳು ಫಲ ಕೊಡ್ತಾ ಇಲ್ವಾ, ಅಥವಾ ಅವರ ಹೃದಯದಲ್ಲಿ ಅಷ್ಟಾಗಿ ಫಸಲು ಬರ್ತಾ ಇಲ್ವಾ? ಇದು ಯಾರು ಮತ್ತೊಬ್ಬ ಬುದ್ಧ ಅವತರಿಸಬೇಕು ಅಷ್ಟೇ ಅಂತ ಅನಿಸುತ್ತೆ ನನಗೆ. ಅಂತೂ ಈ ದಿವಸ ಇಂತಹ ಒಂದು ವಾತಾವರಣದಲ್ಲಿ ನಾವು ಇಂಥವ್ರನ್ನ ಸ್ಮರಣೆ ಮಾಡೋದ್ರಿಂದ ಮತ್ತೆ ನಮ್ಮ ಬುದ್ಧಿ ಮನೋಬುದ್ಧಿಗಳಿಗೆ ಇಂಥದ್ದೊಂದು ಅರಿವಿನ ಪಾಠವಾಗುತ್ತೆ. ಆ ದೃಷ್ಟಿಯಲ್ಲಿ ಇಂಥವ್ರನ್ನ ಸ್ಮರಿಸಿಕೊಳ್ಬೇಕು ಅನ್ನೋದು, ಅದನ್ನು ನಾವೆಲ್ಲರೂ ಮನಗಾಣಬೇಕು. ಈ ದಿವಸ ಬುದ್ಧ ಜನಿಸಿದ ದಿವಸ, ಅವನು ಹುಟ್ಟಿದ್ದು, ಅವನಿಗೆ ಜ್ಞಾನೋದಯವಾಗಿದ್ದು ಹಾಗೂ ಆತ ಪರಿನಿರ್ವಾಣವಾಗಿದ್ದು ಎಲ್ಲವೂ ಒಂದೇ ದಿವಸ. ಅದು ವೈಶಾಖ ಶುದ್ಧ ಪೌರ್ಣಮಿ. ಕ್ರಿಸ್ತಪೂರ್ವ 563ರಲ್ಲಿ ಆತನ ಉದಯವಾಯಿತು. ಶುದ್ಧೋದನೋ ನಾಮ ನೃಕೋರ್ಕ ಬಂಧು ಅಂತ ಪ್ರಾರಂಭವಾಗುತ್ತೆ ಅವನ ಚರಿತೆ. ಶುದ್ಧೋದನ ಅಂತಕ್ಕಂಥವನು, ಅವನಿಗೆ ಮಗನಾಗಿ ಹುಟ್ಟಿದವನು ಬುದ್ಧ. ಸಿದ್ಧಾರ್ಥ ಅಂತ ಅವನ ಮೂಲ ಹೆಸರು. ಸಿದ್ಧಾರ್ಥ ಬುದ್ಧನಾಗಿ ಬದಲಾಗಿದ್ದು ಅದು ಮಹಾಕ್ರಾಂತಿ. ಯಾಕೆ ಅಂತಂದರೆ ಮನುಷ್ಯನೊಳಗಿರ್ತಕ್ಕಂತಹ ಎಷ್ಟೋ ಕಲ್ಮಶ ವಿಷಗಳು, ಅವುಗಳನ್ನೆಲ್ಲ ಕತ್ತರಿಸ್ಕೊಂಡು ನಾವು ಅರಿವಿನ ಕಡೆಗೆ ಹೋಗಬೇಕು ಅಂತಂದರೆ ಅದಕ್ಕೆ ಮಹಾಶಕ್ತಿ ಬೇಕು.
ಅವತಾರ ಪುರುಷನೇ ಆಗಿರಬೇಕು. ಅಂಥವನೇ ಆಗಿದ್ದಾನೆ ಬುದ್ಧ. ಆತ ಹೇಳಿದ್ದೆಲ್ಲ ಅತ್ಯಂತ ಉತ್ಕೃಷ್ಟವಾದ ಸಂದೇಶ. ನಮ್ಮ ವೇದಗಳಲ್ಲಿ ಯಾವುದನ್ನು ಹೇಳಿದೆಯೋ, ಯಾವುದನ್ನು ಹೃದಯಾಕಾಶೇ ಸದಾದಿತ್ಯ ಸದಾ ಭಾಸತಿ ಭಾಸತಿ ಅಂತ ಉಪನಿಷತ್ತುಗಳೆಲ್ಲ ಹೇಳುತ್ತವೋ ಅದನ್ನೇ ಸಾರವಾಗಿಟ್ಟುಕೊಂಡು ಬಹಳ ಸರಳವಾಗಿ ಬುದ್ಧ ಉಪದೇಶಗಳನ್ನು ಮಾಡಿದ. ಮೊದಲು ಆತ ಜ್ಞಾನೋದಯ ಮಾಡಿಕೊಂಡ. ವಸ್ತುತಃ ಜ್ಞಾನೋದಯವಾದ ಮೇಲೆ ನಮಗೆ ಹೆಚ್ಚು ಮಾತು ಉಳಿಯೋದಿಲ್ಲ. ಯಾಕೆಂತಂದರೆ ಎಲ್ಲವೂ ಸ್ಪಷ್ಟವಾಗಿ ಕಂಡ ಮೇಲೆ ತನಗೆ ಏನು ಹೇಳಬೇಕು ಅನಿಸೋದಿಲ್ಲ. ವಸ್ತುಸ್ಥಿತಿ ಇದು ಇರೋದೇ ಹೀಗೆ ಅಂತಂದಮೇಲೆ ಅದನ್ನೇನು ಬದಲಾವಣೆ ಮಾಡೋಕ್ಕಾಗುತ್ತೆ? ಸಾಧ್ಯವಿಲ್ಲ. ಇರೋದನ್ನು ಒಪ್ಪಿಕೊಳ್ಳೋದು, ಆ ಸ್ಥಿತಿಗೆ ಹೋಗಿಬಿಡ್ತಾರೆ. ಬುದ್ಧ ಆ ಸ್ಥಿತಿಯಲ್ಲಿದ್ದೂ ಕೂಡ ಪಾಪ ನಮ್ಮಂಥವ್ರಿಗೆ ಅನುಕೂಲವಾಗಲಿ ಅನ್ನೋ ಕಾರಣಕ್ಕೆ ಶಾಂತಿ ಪಾಠವನ್ನು, ಅಹಿಂಸಾ ತತ್ವವನ್ನು, ಯಾವುದು ಮನುಷ್ಯನಿಗೆ ಶ್ರೇಯಸ್ಸನ್ನು ತಂದುಕೊಡುತ್ತೋ ಅದನ್ನು ಬೋಧಿಸ್ತಾ ಹೋದ ಬುದ್ಧ. ಅವೆಲ್ಲವೂ ನಮ್ಮ ಉಪನಿಷತ್ತುಗಳಲ್ಲಿರ್ತಕ್ಕಂಥದ್ದೇ ಆಗಿದೆ. ಬುದ್ಧ ಏನೋ ಹೊಸತನ್ನು ಹೇಳಿದಾನೆ, ಅವಂದೇ ಒಂದು ಪಂಥ ಅಂತಕ್ಕಂಥ ಕೆಲವು ಅವಿವೇಕಿಗಳಿದ್ದಾರೆ. ಆದರೆ ನಾವು ಮನಗಾಣಬೇಕು, ನಮ್ಮ ಇತ್ತೀಚಿನ ವರ್ಷಗಳಲ್ಲಿ ಸಾಕ್ಷಾತ್ ಋಷಿ ಸದೃಶ ಸ್ವರೂಪದಲ್ಲಿರ್ತಕ್ಕಂಥ ಆನಂದ ಕುಮಾರಸ್ವಾಮಿಯವರಾಗಬಹುದು, ಎಂ ಹಿರಿಯಣ್ಣನಂಥವರು ಆಗಬಹುದು, ಅಥವಾ ನಮ್ಮ ಈಗ ಕಾಲಮಾನದಲ್ಲೂ ಇರ್ತಕ್ಕಂಥ ಶತಾವಧಾನಿ ಆರ್ ಗಣೇಶ್ ಅಂಥವರ ಚಿಂತನೆಗಳಾಗಬಹುದು, ಸಾಕರು ರಾಮಚಂದ್ರಾಯರಂಥ ಮಹಾ ಮೇಧಾವಿಗಳ ಕೃತಿ ಬರಹಗಳನ್ನು ಗಮನಿಸ್ಕೊಂಡಾಗ ಬುದ್ಧ ಬೇರೆ ಇದ್ದನ್ನೆಲ್ಲ ಹೇಳಿದ್ದು, ನಮ್ಮ ಉಪನಿಷತ್ ಸಂದೇಶಗಳನ್ನೇ ಆತ ಹೇಳಿದ ಅನ್ನೋದು ಗೊತ್ತಾಗುತ್ತೆ. ಮತ್ತು ಬುದ್ಧ ಬೇರೆಯಲ್ಲ, ಆತ ಗೌತಮ ಬುದ್ಧ ಅಂತ, ಗೌತಮ ಗೋತ್ರ ಶುದ್ಧೋದನೋ ನಾಮ ನೃಕೋರ್ಕ ಬಂಧು ಅಂತ ನಾನಾಗಲೇ ಹೇಳಿದನಲ್ಲ, ಅರ್ಕ ಕುಲದವನು ಅಂದರೆ ಸೂರ್ಯ ವಂಶಜ ಆಗಿದ್ದ ಅಂತ ಗೊತ್ತಾಗುತ್ತೆ. ಸ್ಪಷ್ಟವಾಗಿ ನಾವು ಓದಿಕೊಳ್ಬೇಕು. ಈಗ ಎಲ್ಲರ ಕೈಗೆ ಇತಿಹಾಸ ಸಿಗ್ತಾ ಇದೆ, ಓದಲಿಕ್ಕೆ ಸುಲಭವಾಗ್ತಾ ಇದೆ. ಹೀಗಾಗಿ ಈಗಲೂ ನಾವು ಮೌಢ್ಯರಾಗಿದ್ದು ಯಾವುದೋ ಒಂದು ಹಳೆಯದನ್ನೇ ಆಲ್ದ ಮರಕ್ಕೆ ನೇತು ಹಾಕ್ಕೊಳ್ತೀನಿ ಅಂತಂದರೆ ಅದು ನಮ್ಮ ಬುದ್ಧಿ ದೌರ್ಬಲ್ಯ ಮತ್ತು ನಮ್ಮ ಜಾಡ್ಯತೆ ಅಷ್ಟೇ. ಇವುಗಳನ್ನ ಓದಿಕೊಂಡಾಗ ನಮಗೆ ಸ್ಪಷ್ಟತೆ ಗೊತ್ತಾಗ್ತಾ ಹೋಗುತ್ತೆ. ನಮ್ಮ ಪುರಾಣಗಳಲ್ಲಿ ಬುದ್ಧನ ಅವತಾರದ ಬಗ್ಗೆ ಸ್ವಲ್ಪ ಅದಕ್ಕೆ ಸಹನೀಯ ಅಲ್ಲ. ಅದು ಪುರಾಣಗಳು ಹೇಳಿರ್ತಕ್ಕಂಥದ್ದನ್ನು ನಾವು ಅದನ್ನು ಖಂಡಿಸಬೇಕಾಗತ್ತೆ, ಅದರಿಂದ ಹೊರಗೆ ಬಂದು ಸತ್ಯವಾದ ಚಿಂತನೆಯನ್ನು ಮಾಡಬೇಕಾಗತ್ತೆ. ಅಲ್ಲಿ ಬುದ್ಧ ಅವತಾರವಾಗಿದ್ದು ಒಂದು ಕೆಟ್ಟ ಉದ್ದೇಶದಿಂದ ಅಂತ ತ್ರಿಪುರಾಸುರನ ಸಂಹಾರ ಆಗಬೇಕಾಗಿತ್ತು. ಅವರ ಪಾತಿವ್ರತ್ಯದಿಂದಾಗಿ ಅವರ ಸಂಹಾರ ಆಗ್ತಾ ಇರಲಿಲ್ಲ ಅಂತ ಹೇಳಿ ವಿಷ್ಣು ಬುದ್ಧನ ಅವತಾರ ತಾಳಿ ಅವರ ಪಾತಿವ್ರತ್ಯವನ್ನು ಆ ಸ್ತ್ರೀಯರ ಮಾನಭಂಗ ಮಾಡ್ದ ಅಂತಕ್ಕಂಥದ್ದು ಬರ್ತದೆ. ಅದು ಹಾಗೆಲ್ಲ ಒಪ್ಕೊಳ್ಳಿಕ್ಕೆ ಸಾಧ್ಯವಿಲ್ಲದೆ ಇರತಕ್ಕಂಥ ಕಥೆಗಳವೆಲ್ಲ. ಹೀಗಾಗಿ ಇಂಥ ಆನಂದಕುಮಾರ ಸ್ವಾಮಿಯವರಾಗಬಹುದು, ಎಂ ಹಿರಿಯಣ್ಣನವರಾಗಬಹುದು, ಅಥವಾ ನಮ್ಮ ಸಾಕೂರು ರಾಮಚಂದ್ರಾಯರ ಇಂಥವರ ಕೃತಿಗಳನ್ನು ಓದಿಕೊಂಡಾಗ ನಮಗೆ ನಿಜವಾದ ಜ್ಞಾನೋದಯ ಆಗೋದು ಯಾವಾಗ ಅಂತಂದರೆ ಇಂಥವ್ರನ್ನ ಓದಿಕೊಂಡಾಗ. ಹೀಗಾಗಿ ಬುದ್ಧ ಹೇಳಿದ್ದು, ಬುದ್ಧ ಬದುಕಿದ್ದು ಎಲ್ಲ ನಮ್ಮ ಭಾರತೀಯ ಚಿಂತನೆಯನ್ನೇ. ಆತ ಹೇಳಿದ್ದೇ ಅಹಿಂಸಾ ಸತ್ಯಮಸ್ತೇಯ ಅಂತ ಯಾವುದಿದೆ ನಾವು ಉಪನಿಷತ್ತಲ್ಲಿ ಹೇಳ್ಕೊಂಬಂದಿದ್ದೀವಿ. ಅದನ್ನು ಮತ್ತೆ ಮತ್ತೆ ನೆನಪು ಆತ ಎಲ್ಲರಿಗೂ ಸರಳ ಮಾರ್ಗದಲ್ಲಿ ಹೇಳಿಕೊಟ್ಟು ಹೋಗಿದ್ದಾನೆ. ಇಷ್ಟು ಹೇಳಿಕೊಟ್ಟರೂ ಕೂಡ ನಮ್ಮ ಮನಸ್ಥಿತಿಗಳೇನು ಬದಲಾಗಿಲ್ಲ. ಈ ದಿವಸ ಇನ್ನೂ ಯುದ್ಧದ ವಾತಾವರಣದಲ್ಲೇ ಇದ್ದೀವಿ. ಹೀಗಾಗಿ ಇದರಿಂದ ಬರಬೇಕಾಗಿದ್ರೆ ಮತ್ತೊಮ್ಮೆ ಬುದ್ಧ ಬಂದು ಮತ್ತೊಂದು ಶಾಂತಿ ಸಂದೇಶವನ್ನು ಹೇಳಬೇಕು ಏನೋ ಅಂತ ಅನಿಸುತ್ತೆ. ಇದನ್ನು ಅರ್ಥ ಮಾಡ್ಕೊಳ್ಬೇಕಾಗಿದ್ರೆ ಇನ್ಯಾರೋ ಉಪದೇಶ ಮಾಡಬೇಕಾಗಿಲ್ಲ, ನಾವೇ ಸ್ಪಷ್ಟ ಅರಿವಿನಿಂದ ಗಮನಿಸ್ಕೊಳ್ಬೇಕು. ಯಾಕಾಗಿ ಬದುಕಿದ್ದೀವಿ, ನಮ್ಮ ಬದುಕಿನ ಗುರಿ ಏನು, ಇನ್ನೊಬ್ಬರಿಗೆ ತೊಂದರೆ ಮಾಡೋದಾ, ಇನ್ನೊಬ್ಬರಿಗೆ ಹರ್ಟ್ ಮಾಡೋದೇನೋ, ಇನ್ನೊಬ್ಬರನ್ನು ಕೊಂದು ಹಾಕೋದೇನೋ ನಮ್ಮ ಜೀವನ, ಅದರಿಂದ ಗಳಿಸಿದ್ದಾದರೂ ಏನು ನೀವು? ಇದನ್ನು ನಾವು ಮನಸ್ಸಿಗೆ ಸ್ಪಷ್ಟವಾಗಿ ತಗೊಂಡ್ರೆ ಬಹುಶಃ ಶಾಂತಿ ತಾನಾಗೇ ನೆಲೆಗೊಳ್ಳುತ್ತೆ, ತಾನಾಗೇ ಎಲ್ಲ ಕಡೆ ಪಸರಿಸುತ್ತೆ. ಇದನ್ನು ಅರ್ಥ ಮಾಡಿಕೊಳ್ಳಿ ಅವಿವೇಕಿಗಳು ಅನ್ನೋದು ಪದೇ ಪದೇ ಹೇಳ್ತಾ ಇರಬೇಕು. ಇಂತಹ ಮೂಢರಿಗೆ ಪದೇ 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 ಪ್ರತಿನಿತ್ಯ ಉಪದೇಶ ಮಾಡ್ತಾ ಇರಬೇಕು, ಇಲ್ಲ ಬಾರಿಸಿ ಆದರೂ ಹೇಳ್ತಾ ಇರಬೇಕು. ಅದನ್ನೇ ಮಾಡ್ತಾ ಇದೆ ಭಾರತ ಈ ದಿವಸ. ಇನ್ನು ಇದ್ರ ಜೊತೆಗೆ ಈ ದಿವಸ ಕೂರ್ಮ ಜಯಂತಿ ಅಂತ, ಕೂರ್ಮಾವತಾರ ಭಗವಂತ. ಅದು ನೋಡಿ, ಕೂರ್ಮಾವತಾರ ಅನ್ನೋದು ಕೂಡ ಒಂದು ಬಹಳ ವಿಶಿಷ್ಟವಾದ ಒಂದು ಅವತಾರ. ಕೂರ್ಮ ಅದರ ಮೇಲೆ ಮೇರು ಮಂದಾರ ಪರ್ವತ ನಿಂತುಕೊಂಡು ಕಳೆದಿರೋದನ್ನು ಅಮೃತ ಮಂಥನಕ್ಕೆ ಅದು ಸಹಕಾರಿಯಾಯಿತು ಅಂತ. ಅಂದರೆ ಎಂಥ ಭಾರವಾದದ್ದನ್ನು ತಾಳಿಕೊಳ್ತು, ತಾಳ್ಮೆಯನ್ನು ಸೂಚಿಸುವಂಥ ಒಂದು ಕೂರ್ಮ ಅವತಾರ. ನಾವೆಲ್ಲವನ್ನ ನಮಗೆ ಪ್ರೆಷರ್ ಆಗುತ್ತೆ. ಈ ಒಂದು 10-15 ದಿವಸದಿಂದ ಪಾಪ ದೇಶದ ಜನಗಳ ಪರಿಸ್ಥಿತಿ ಬಿಡಿ, ಅಲ್ಲಿ ಸೈನಿಕರ ಪರಿಸ್ಥಿತಿ ತಾಳ್ಕೊಳ್ಬೇಕಲ್ಲ ಇಂಥದ್ದೊಂದು ಸಂದರ್ಭವನ್ನು ಕಷ್ಟ ಆಗುತ್ತೆ. ಆಗ ತಾಳ್ಮೆ ಬೇಕು. ಅದಕ್ಕೆ ಕೂರ್ಮ ಅವತಾರ ನೆನೆಸ್ಕೊಳ್ಬೇಕು ಆ ಮಹಾವಿಷ್ಣುವನ್ನು. ಅಪ್ಪ ಹೇಗೆ ನೀನು ತಾಳ್ಕೊಂಡೆ ಅಂಥ ಮಹತ್ತರವಾದ ಮಂದಾರ ಪರ್ವತ, ಮೇರು ಪರ್ವತವನ್ನು ಅಂತ, ಮಂದಾರ ಪರ್ವತವನ್ನು ಅಂತ. ಹೀಗೆ ಅದು. ಮತ್ತು ಅಷ್ಟೇ ಅಲ್ಲ, ಅದು ಇಂದ್ರಿಯಗಳನ್ನ, ಅದು ಕೂರ್ಮ ನೀವು ಆಮೆ ನೋಡಿದ್ದೀರಾ, ಆಮೆ ತಾನು ಸಂದರ್ಭ ಬಂದಾಗ ಎಲ್ಲವನ್ನು ಹೀರ್ಕೊಂಡು ಬಿಡುತ್ತೆ. ಆ ಎಲ್ಲ ತನ್ನ ಏನು ಇರ್ತಕ್ಕಂತಹ ಕಾಲುಗಳನ್ನು ಒಳಕ್ಕೆ ಎಳೆದುಕೊಂಡು ಸೆಳೆದುಕೊಂಡು ಒಂದು ಧ್ಯಾನ ಸ್ಥಿತಿಗೆ ಹೋಗಿಬಿಡುತ್ತೆ ಅದು. ಹಾಗೆ ಮನುಷ್ಯನು ಕೂಡ ಇಂದ್ರಿಯಗಳನ್ನೆಲ್ಲ ಸೆಳೆದುಕೊಂಡು ಒಂದು ಕಡೆ ಬಂಧನ ಮಾಡಿಕೊಂಡು ಒಂದು ಒಳ್ಳೆಯದನ್ನು ಸಾಧಿಸಲಿಕ್ಕೆ, ಈ ಬುದ್ಧನ ಸಂದೇಶವನ್ನೇ ನಾವು ಅಳವಡಿಸ್ಕೊಳ್ಳಿಕ್ಕೆ ಹಾಗೆ ಇಂದ್ರಿಯಗಳನ್ನು ಒಳಗೆ ಸೆಳೆದುಕೊಳ್ಬೇಕು ಅನ್ನೋದನ್ನು ಸೂಚಿಸುತ್ತೆ. ಬಹಳ ವಿಶೇಷವಾದ ಅರ್ಥಗಳನ್ನು ಸೂಚಿಸ್ತಕ್ಕಂಥ ಅವತಾರಗಳವೆಲ್ಲ ಒಂದೊಂದು ಅವತಾರಕ್ಕೂ ಒಂದೊಂದು ವಿಶೇಷವಾದ ಒಂದು ಚಿಂತನೆ ಇದೆ. ಆ ರೀತಿಯಲ್ಲಿ ತಗೊಂಡಾಗ ನಮ್ಮ ಉದ್ಧಾರವೇ ಆಗುತ್ತೆ. ಮನುಷ್ಯನ ಉದ್ಧಾರಕ್ಕೆ ಎಲ್ಲವನ್ನು ಪುರಾಣಗಳಾಗಲಿ ಅಥವಾ ಉಪನಿಷತ್ತುಗಳಾಗಲಿ ಇವೆಲ್ಲ ಹೇಳಿರ್ತಕ್ಕಂಥದ್ದು ಬೇರೆ ಬೇರೆ ಮಾರ್ಗಗಳಲ್ಲಿ ಹೇಳಿದೆ ಅಷ್ಟೇ. ಅವುಗಳನ್ನು ನಾವು ಕಂಡುಕೊಳ್ಬೇಕು. ಕಂಡುಕೊಂಡಾಗ, ಸತ್ಯದ ಅರಿವಾದಾಗ ನಾವು ಕಲ್ಮಶದಿಂದ ಹೊರಗೆ ಬಂದು ಒಂದು ಒಳ್ಳೆಯ ಸ್ಥಳದಲ್ಲಿ ಕೂತ್ಕೊಳ್ತೀವಿ. ಈ ದಿವಸ ಅಂಥದ್ದೊಂದು ಸ್ಥಿತಿ ನಮಗೆ ಏರ್ಪಾಡಾಗಲಿ. ಬುದ್ಧನ ಸಂದೇಶದಿಂದ ನಮ್ಮ ಮನಸ್ಸುಗಳು ಶಾಂತಿ ಕಡೆಗೆ ನೆಲೆಗೊಳ್ಳಲಿ, ನಮ್ಮ ಹೃದಯಗಳಲ್ಲೆಲ್ಲ ಶಾಂತಿ ಬಿತ್ತನೆಯಾಗಿ ಅದು ಹೆಮ್ಮರವಾಗಿ ಎಲ್ಲರಿಗೂ ಆ ಶಾಂತಿಯ ನೆರಳನ್ನೇ ಪಸರಿಸಲಿ ಅಂತ ಪ್ರಾರ್ಥನೆ ಮಾಡೋಣ.
ವೈಶಾಖ ಬೌದ್ಧ ಪೂರ್ಣಿಮೆ ಸಂದರ್ಭದಲ್ಲಿ ಬುದ್ಧನ ಜ್ಞಾನೋದಯ ಎಲ್ರಿಗೂ ಆದರೆ ಜಗತ್ತೇ ತುಂಬ ಚೆನ್ನಾಗಿರುತ್ತೆ ಅನ್ನುವಂತಹ ಸಂದೇಶ. ಇದರ ಜೊತೆ ಜೊತೆಗೆ ಕೂರ್ಮ ಜಯಂತಿಯ ಬಗ್ಗೆಯೂ ಕೂಡ ತಿಳಿಸ್ಕೊಟ್ಟಿದ್ರಿ. ಇನ್ನು ಸಂದೇಶದ ಕಡೆಗೆ ಗಮನ ಹರಿಸ್ತಾ ಹೋಗೋದಾದರೆ ಇವತ್ತಿನ ಮೊದಲ ಸಂದೇಶ ಹರ್ಷಿತ್ ಅವರು ಚಿತ್ರದುರ್ಗದಿಂದ ಕಳುಹಿಸಿದ್ದಾರೆ. ಅವರ ಜನ್ಮ ದಿನಾಂಕ 6/9/1999, ಸಮಯ ಸಂಜೆ 5:50. IAS ಆಗ್ತೀನಾ, ಸರ್ಕಾರಿ ಕೆಲಸ ಸಿಗುತ್ತಾ ಮತ್ತು ಮದುವೆಯ ಬಗ್ಗೆ ತಿಳಿಸಿ ಅಂತ ಪ್ರಶ್ನೆಯನ್ನ ಕೇಳ್ತಿದ್ದಾರೆ.
ಹರ್ಷಿತಾ ಅವರ ಪ್ರಶ್ನೆ ಅದು IAS ಮಾಡ್ತೀನಾ ಅಂತ ಕೇಳಿದಾರಲ್ವ, ಒಳ್ಳೆಯ ಸರ್ಕಾರಿ ಮದುವೆ ವಿಚಾರನ ಕೇಳಿದ್ದಾರೆ.
ಹೌದು ಹೌದು, ಮತ್ತೆ ಮದುವೆ.
ಜಾತಕ ನೋಡೋಣ. ನೋಡಿ, ತಮ್ಮದು ಕುಂಭಲಗ್ನವಾಗಿದೆ. ಲಗ್ನದಿಂದ ಕರ್ಮಸ್ಥಾನದಲ್ಲಿ ಕುಜನಿದ್ದಾನೆ. ಇದನ್ನು ರುಚಕ ಯೋಗ ಅಂತ ಕರೀತಾರೆ. ತುಂಬ ಒಳ್ಳೆಯ ಯೋಗ ಇದು. ಬಹುಸಾಹಸಾಪ್ತ ವಿಭವ ಅಂತ ಹೇಳುತ್ತೆ. ಹೀಗ ಅಂದರೆ ಸಾಹಸ, ಕಠಿಣವಾದ ಕೆಲಸಗಳನ್ನು ಮಾಡುವಂತಹ ಶಕ್ತಿ ಅದು ಎಲ್ಲ ನಿಮ್ಮೊಳಗೆ ಇರುತ್ತೆ ಅಂತ ಅದನ್ನು ಸೂಚಿಸುತ್ತೆ ಕುಜ. ಮತ್ತು ರವಿ ಕೂಡ ತುಂಬ ಚೆನ್ನಾಗಿದೆ. ನೋಡಿ, ನೀವು IAS KAS ಅಂತ ಇದ್ದೀರ, ನನಗನ್ಸುತ್ತೆ ಇದ್ರ ಪ್ರಭಾವ ಚೆನ್ನಾಗಿ IPS ಕೂಡ ಆಗಬಹುದು. ತುಂಬ ಒಳ್ಳೆ ದಕ್ಷ ಅಧಿಕಾರಿಣಿ ಅಂತಾರಲ್ಲ, ಆ ಥರ ಆಗಲಿಕ್ಕೆ ಅವಕಾಶ ಖಂಡಿತ ಇದೆ. ರವಿ ಚೆನ್ನಾಗಿದ್ದಾನೆ, ಬುಧ ಚೆನ್ನಾಗಿದ್ದಾನೆ, ಕುಜ ಚೆನ್ನಾಗಿದ್ದಾನೆ, ಗುರು ಕೂಡ ತುಂಬ ಚೆನ್ನಾಗಿ. ಎಲ್ಲ ಜಾತಕದಲ್ಲಿ ಹೀಗೆ ಗ್ರಹಗಳಿದ್ದಾಗ ನಿಜವಾಗಿ ಒಂದು ಸಾಧನೆ ಮಾಡಬೇಕು, ಅದಕ್ಕೆ ಅವಕಾಶ ಇದೆ, ಖಂಡಿತ ಮಾಡಿ. ಮತ್ತು ವಿವಾಹಕ್ಕೆ ಸಂಬಂಧಿಸಿದಾಗೆ ರವಿ ಬುಧ ಶಾಂತಿ ಬೇಕು. ಬುಧ ಶಾಂತಿ ಯಾಕಂದರೆ ಅಷ್ಟಮಾಧಿಪತಿ ಸಪ್ತಮದಲ್ಲಿದ್ದರೆ ದುಸ್ಥಾನಪೋ ಯದ್ ಭವನಸ್ಥಿತೋವ ತದ್ಭಾವನಾಶಂ ಅಂತ ಒಂದು ಮಾತಿದೆ. ಗ್ರಹಗಳು ದುಸ್ಥಾನದ ಅಧಿಪತಿ ಸಪ್ತಮದಲ್ಲಿದ್ದಾಗ ಆ ಬುಧ ಶಾಂತಿ ಅಗತ್ಯವಾಗಿ ಬೇಕಾಗಿದೆ. ಅದನ್ನು ನಿಮ್ಮ ಜಾತಕ ಹೇಳ್ತಾ ಇದೆ. ಅದೊಂದು ಮಾಡಿಸಿ ವಿವಾಹ ಪ್ರಯತ್ನ ಮಾಡಬಹುದು. ತಾವು ಪ್ರಯತ್ನ ಮಾಡಿ, ನೀವು ಒಳ್ಳೆ ಆಫೀಸರ್ ಆಗ್ತೀರಾ, ಒಳ್ಳೆಯದಾಗಲಿ.
ಇನ್ನು ಮುಂದಿನ ಸಂದೇಶ ಹಾಸನದಿಂದ ವಿಷ್ಣುಕಾಂತ್ ಅವರು ಕಳುಹಿಸಿದ್ದಾರೆ. ಅವರ ಜನ್ಮ ದಿನಾಂಕ 3/1/1995, ಬೆಳಿಗ್ಗೆ 11:20. ಮದುವೆಯ ಬಗ್ಗೆ ತಿಳಿಸಿ ಅಂತ ವಿಷ್ಣುಕಾಂತ್ ಅವರು ಪ್ರಶ್ನೆಯನ್ನ ಕೇಳ್ತಿದ್ದಾರೆ.
11:20.
AM.
ಮದುವೆ ಬಗ್ಗೆ
ಮದುವೆ.
ವಿಷ್ಣುಕಾಂತ್ ಅವರ ಪ್ರಶ್ನೆ, ಅದು ವಿವಾಹಕ್ಕೆ ಸಂಬಂಧಿಸಿದೆ ಅಲ್ವಾ?
ಹೌದು.
ಜಾತಕ ನೋಡೋಣ. ನೋಡಿ, ತಮ್ಮ ಜಾತಕವನ್ನು ಗಮನಿಸಿದ್ರೆ ಇದು ಮೀನ ಲಗ್ನವಾಗಿದೆ. ಲಗ್ನದಿಂದ ಸಪ್ತಮ ವಿವಾಹದ ಅಧಿಪತಿ ನಿಮ್ಮ ಜಾತಕದಲ್ಲಿ ಏಕಾದಶ ಭಾವ ಲಾಭ ಭಾವದಲ್ಲಿದ್ದಾನೆ. ದಾರೇಶೇ ಲಾಭಗೆ ಭಾವೆ ಲಾಭಭಾವಸ್ಥೆ ದಾರೇರರ್ಥ ಸಮನ್ವಿತಃ ಅಂತ ಒಂದು ಮಾತನ್ನು ಹೇಳುತ್ತೆ ಶಾಸ್ತ್ರ. ವಿವಾಹ ನಂತರದಲ್ಲಿ ನಿಮಗೆ ಲಾಭ ಇದೆ, ಮಳೆಯೇ ನಿಮಗೆ ಸಂಪತ್ತು, ಅದನ್ನು ಸೂಚಿಸ್ತಾ ಇದೆ. ತುಂಬ ಚೆನ್ನಾಗಿದೆ. ಯಾವಾಗ ಆಗುತ್ತೆ ಅಂತಂದರೆ ನೋಡಿ, ಪ್ರಸ್ತುತ ರಾಹುದಶೆಯಲ್ಲಿ ಈಗ ತಮಗೆ ಚಂದ್ರನ ಭುಕ್ತಿ ನಡೀತಾ ಇದೆ. ಈಗಲೇ ಅವಕಾಶಗಳಿದ್ದಾವೆ, ಪ್ರಯತ್ನ ಮಾಡಿದ್ರೆ ಪ್ರಯತ್ನಕ್ಕೆ ಫಲ ಸಿಗುತ್ತೆ ಅನ್ನೋದನ್ನು ಸೂಚಿಸ್ತಾ ಇದೆ. ಹೀಗಾಗಿ ಆತಂಕ ಬೇಡ. ನಂಗನ್ಸುತ್ತೆ ಬಹುಶಃ ನಿಮಗೆ ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಈ ವೇಳೆಗೆ ವಿವಾಹ ಭಾಗ್ಯ ಇದೆ. ವಿವಾಹದಿಂದ ಅರ್ಥ ಸಂಪತ್ತು ಅದು ನಿಮಗೆ ಅಧಿಕವಾಗಿ ಸಿಗುತ್ತೆ, ಅವರೇ ನಿಮ್ಮ ಅದೃಷ್ಟದ ಸಂಗಾತಿ ಆಗ್ತಾರೆ ಅಂತ. ಆ ನಂತರದಲ್ಲಿ ತುಂಬ ಚೆನ್ನಾಗಿದೆ ಅಂತ. ವಿವಾಹ ನಂತರ ನಿಮಗೆ ಹಣಕಾಸಿನ ಸಮೃದ್ಧತೆ ಜಾಸ್ತಿ ಆಗುತ್ತೆ ಅಂತ. ಚೆನ್ನಾಗಿದೆ, ಒಳ್ಳೆಯದಾಗಲಿ.
ಇನ್ನು ಮುಂದಿನ ಸಂದೇಶ ಹರಿಹರದಿಂದ ಪ್ರತಿಭಾ ಅವರು ಕಳುಹಿಸಿದ್ದಾರೆ. ಅವರ ಜನ್ಮ ದಿನಾಂಕ 16-4-1998 ರಾತ್ರಿ 8 ಗಂಟೆಗೆ. ಮದುವೆ ಮತ್ತು ಮನೆ ಎರಡರ ಬಗ್ಗೆ ತಿಳಿಸಿ ಅಂತ ಪ್ರಶ್ನೆಯನ್ನ ಕೇಳ್ತಿದ್ದಾರೆ.
ಪ್ರತಿಭಾ ಅವರ ಪ್ರಶ್ನೆ, ಒಂದು ಮನೆ ಮತ್ತು ವಿವಾಹ, ಮದುವೆ ಎರಡು ವಿಚಾರ ನೋಡೋಣ, ಜಾತಕ ಪರಿಶೀಲಿಸೋಣ.
ಮದುವೆ.
ನೋಡಿ, ತಮ್ಮದು ತುಲಾ ಲಗ್ನವಾಗಿದೆ. ಲಗ್ನದಿಂದ ನೋಡಿ ಸಪ್ತಮ ಸ್ಥಾನದಲ್ಲಿ ಕುಜ ಇದ್ದಾನೆ, ಒಳ್ಳೆಯದು. ಕುಜ ಅವನ ಕ್ಷೇತ್ರದಲ್ಲೇ ಪಾಪೋಪಿ ಸ್ವಗೃಹಂ ಗತಃ ಶುಭಕರಃ ಅಂತ ಶಾಸ್ತ್ರದಲ್ಲಿ ಒಂದು ಮಾತಿದೆ. ಪಾಪಗ್ರಹಗಳು ಅದೇ ಮನೆಯಲ್ಲಿದ್ದಾವ, ಒಳ್ಳೆಯದು ಅಂತ ಹೇಳುತ್ತೆ. ಅದು ಇಲ್ಲೇನಾಗಿದೆ, ರವಿಯುಕ್ತನಾಗಿರೋದ್ರಿಂದ ಮೌಢ್ಯತೆ ಇದೆ, ಅದು ತೊಂದರೆ. ಪಾಪಗ್ರಹ ಇದೆ, ಅಲ್ಲೇ ಇದೆ, ಅದು ತುಂಬ ಒಳ್ಳೆಯದು. ಆದರೆ ಅವನು ಮೌಢ್ಯನಾಗಿದ್ದಾನೆ, ಅದು ಸ್ವಲ್ಪ ತೊಡಕು. ಹೀಗಾಗಿ ಕುಜ ರವಿ ಶಾಂತಿ ಬೇಕು. ಹೀಗಾಗಿ ಗ್ರಹಶಾಂತಿ ಮಾಡಿಸಿ ವಿವಾಹ ಪ್ರಯತ್ನ ಮಾಡಿದ್ರೆ ಅದು ಅನುಕೂಲ, ಅನುಗ್ರಹ ಉಂಟಾಗುತ್ತೆ ಗ್ರಹಗಳ ಶಾಂತಿಯಿಂದಾಗಿ. ಇನ್ನು ತಾವು ಮನೆ ಬಗ್ಗೆ ಕೇಳಿದ್ದೀರಾ, ಮನೆಗೆ ಅವಕಾಶಗಳಿದ್ದಾವೆ, ಪ್ರಯತ್ನ ಮಾಡಬಹುದು ತಾವು. ನಿಮ್ಮ ಪ್ರಯತ್ನಕ್ಕೆ ಫಲ ಸಿಗುತ್ತೆ, ಅದರಲ್ಲೇನು ಸಂಶಯ ಇಲ್ಲ. ಒಳ್ಳೆಯದು.
ಜಾತಕ ಫಲ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಈಗ ತಾವೆಲ್ಲ ಕುತೂಹಲದಿಂದ ಕಾಯ್ತಾ ಇರುವ 12 ರಾಶಿಯ ಫಲಾಫಲ ಹೇಗಿದೆ ಅನ್ನೋದನ್ನ ತಿಳಿಯೋಣ. ಶಾಸ್ತ್ರಿಗಳೇ, ಮೊದಲಿಗೆ ಮೊದಲ 6 ರಾಶಿಯ ಬಗ್ಗೆ ತಿಳಿಸ್ಕೊಡೋದಾದ್ರೆ.
12 ರಾಶಿಗಳ ಫಲಾಫಲ ತಿಳಿಯುವ ಮುನ್ನ ಈ ಹೊತ್ತಿನ ಗ್ರಹಸ್ಥಿತಿಯನ್ನು ಗಮನಿಸಿಕೊಳ್ಳೋದಾದರೆ, ಮೇಷರಾಶಿಯಲ್ಲಿ ರವಿ ಬುಧರ ಯುತಿಯನ್ನು ಕಾಣ್ತಾ ಇದ್ದೀವಿ. ಗುರು ಇರ್ತಕ್ಕಂಥದ್ದು ವೃಷಭ ರಾಶಿಯಲ್ಲಿ, ಕರ್ಕಟಕ ರಾಶಿಯಲ್ಲಿ ಕುಜ. ಈ ದಿವಸ ಕೇತು ಮಾಂದಿಯರು ಒಟ್ಟಾಗಿದ್ದಾರೆ, ಅದು ಕನ್ಯಾ ರಾಶಿಯಲ್ಲಿ. ತುಲಾ ರಾಶಿಯಲ್ಲಿ ಚಂದ್ರನ ಸ್ಥಿತಿಯನ್ನು ನೋಡ್ತಾ ಇದ್ದೀವಿ. ಇನ್ನು ಮೀನರಾಶಿಯಲ್ಲಿ ಶನೈಶ್ಚರನ ಜೊತೆಗೆ ಶುಕ್ರ ರಾಹು ಇದ್ದಾರೆ. ಹೀಗಿರುವಾಗ 12 ರಾಶಿಗಳ ಫಲಾಫಲ ತಿಳಿತಾ ಹೋಗೋಣ. ಮೊದಲಿಗೆ ಮೇಷರಾಶಿ. ಈ ದಿವಸ ಮೇಷರಾಶಿಯವರಿಗೆ ನೋಡಿ, ನಿಮ್ಮ ರಾಶಿಯಿಂದ ಸಪ್ತಮದಲ್ಲಿ ಚಂದ್ರನಿದ್ದಾಗ ಸಂಗಾತಿಯಿಂದ ಸೌಖ್ಯ, ವ್ಯಾಪಾರದಲ್ಲಿ ಹೆಚ್ಚಿನ ಅನುಕೂಲ, ಹಾಲು ಹೈನು ವ್ಯಾಪಾರಗಳಿಗೆ ತುಂಬ ಉತ್ಕೃಷ್ಟವಾಗಿದೆ, ಕೃಷಿಕರಿಗೆ ತುಂಬ ಉತ್ತಮವಾಗಿರುತ್ತದೆ. ಆ ರೀತಿಯ ಒಂದು ಅನುಕೂಲವನ್ನು ಸೂಚಿಸ್ತಾ ಇದೆ. ಸಂಗಾತಿಯಲ್ಲಿ ಸಾಮರಸ್ಯ ಅಂದರೆ ಈ ದಿವಸ ಅನುರೂಪವಾದ ಸಾಮರಸ್ಯ ಇರ್ತದೆ, ಇಬ್ಬರಿಗೂ ಜಗಳ ಕಲಹ ಇರೋದಿಲ್ಲ, ಅಷ್ಟರ ಮಟ್ಟಿಗೆ ಸೌಖ್ಯವಾಗಿರ್ತೀರ.
ಕೆಲಸದಲ್ಲಿ ಸ್ವಲ್ಪ ಪರಿಶ್ರಮ ಕಾಣ್ತಾ ಇದೆ. ಈ ದಿವಸ ನಿಮಗೆ ಸ್ವಲ್ಪ ಮಟ್ಟಿಗೆ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಅದನ್ನು ಸೂಚಿಸ್ತಾ ಇದೆ ಈ ದಿವಸ. ಹೀಗಾಗಿ ಸುಬ್ರಹ್ಮಣ್ಯ ಕವಚವನ್ನು ಹೇಳ್ಕೊಂಡ್ರೆ ಬಹಳ ಒಳ್ಳೆಯದು. ವೃಷಭ ರಾಶಿಯವರಿಗೆ ಈ ದಿವಸ ಸ್ತ್ರೀಯರಿಗೆ ಸಾಲದಿಂದ ಮುಕ್ತರಾಗ್ತೀರಾ, ಸಾಲದಿಂದ ಮುಕ್ತಿ. ಕೆಲಸಗಳಲ್ಲಿ ತುಂಬ ಅನುಕೂಲದ ವಾತಾವರಣ ಇದೆ. ಬುದ್ಧಿ ಸ್ವಲ್ಪ ಚಂಚಲವಾಗುತ್ತೆ ಈ ದಿವಸ. ಮೈಂಡ್ ಡೈವರ್ಟ್ ಅಂತೀವಲ್ಲ, ಆ ರೀತಿಯಲ್ಲಿ ಯಾವುದು ಕಾನ್ಸಂಟ್ರೇಟ್ ಮಾಡೋಕ್ಕಾಗಲ್ಲ, ಅಂಥದ್ದೊಂದು ಚಂಚಲ ಸ್ವಭಾವ ಉಂಟಾಗುತ್ತೆ ಈ ದಿವಸ. ಸ್ತ್ರೀಯರಿಗೆ ಸ್ವಲ್ಪ ಉದರ ಬಾಧೆಯನ್ನು ಸೂಚಿಸ್ತಾ ಇದೆ, ಹುಷಾರಾಗಿರಿ. ಈ ದಿವಸ ಗಣಪತಿ ಸನ್ನಿಧಾನಕ್ಕೆ ಸ್ವಲ್ಪ ಬೆಲ್ಲ ಸಮರ್ಪಣೆ ಮಾಡಿದರೆ ತುಂಬ ಒಳ್ಳೆಯದು. ಇನ್ನು ಮಿಥುನ್ ರಾಶಿ. ಮಿಥುನ್ ರಾಶಿಯವರಿಗೆ ಈ ದಿವಸ ಸ್ವಲ್ಪ ಬುದ್ಧಿ ಚುರುಕಾಗಿರುತ್ತೆ. ದಿವಸ ಮಾತಿನ ಕೌಶಲ್ಯದಿಂದಾಗಿ ಕಾರ್ಯ ಸಾಧನೆ ಮಾಡೋದು, ನಿಮ್ಮ ಆಲೋಚನೆಗಳಿಗೆ ಒಳ್ಳೆಯ ಬೆಲೆ ಸಿಗ್ತಕ್ಕಂಥದ್ದು, ಈ ಥರದ್ದೆಲ್ಲ ತುಂಬ ಚೆನ್ನಾಗಿದೆ. ಸ್ತ್ರೀಯರಿಗೆ ಹೆಚ್ಚಿನ ಬುದ್ಧಿವಂತಿಕೆ ಚೆನ್ನಾಗಿದೆ. ಮಕ್ಕಳ ವಿಚಾರದಲ್ಲೂ ಹೆಚ್ಚಿನ ಅನುಕೂಲ ಕಾಣಲಿಕ್ಕೆ ಅವಕಾಶಗಳಿದ್ದಾವೆ. ಸ್ವಲ್ಪ ಪ್ರಯಾಣದಲ್ಲಿ ತೊಂದರೆ ಆಗುವ ಸಾಧ್ಯತೆ ಇದೆ. ಕೃಷಿಕರಿಗೆ ಸ್ವಲ್ಪ ತೊಂದರೆ ಆಗುವ ಸಾಧ್ಯತೆ ಇದೆ. ಬಂಧುಗಳು, ಸ್ನೇಹಿತರ ಜೊತೆಗೆ ಸ್ವಲ್ಪ ಹುಷಾರಾಗಿರಬೇಕು ಈ ದಿವಸ. ಕೆಲಸ ಕಾರ್ಯಗಳಲ್ಲಿ ತೊಂದರೆ ಇಲ್ಲ, ಅನುಕೂಲದ ವಾತಾವರಣ ಇದೆ. ಈ ದಿವಸ ನಾಗ ಪ್ರಾರ್ಥನೆ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಇನ್ನು ಕರ್ಕಟಕ ರಾಶಿ. ಕರ್ಕಟಕ ರಾಶಿಯವರಿಗೆ ಈ ದಿವಸ ನಿಮಗೆ ಕೆಲಸ ಕಾರ್ಯಗಳಲ್ಲಿ ಹೆಚ್ಚಿನ ಅನುಕೂಲ ಕಾಣಲಿಕ್ಕೆ ಅವಕಾಶ ಖಂಡಿತ ಇದೆ, ಉತ್ತಮವಾಗಿದೆ. ಇನ್ನು ಬಂಧುಗಳಿಂದ ಸಹಕಾರ ಚೆನ್ನಾಗಿದೆ. ಕೃಷಿಕರಿಗೆ ತುಂಬ ಚೆನ್ನಾಗಿದೆ. ಇದು ಸ್ನೇಹಿತರ ಜೊತೆಗೆ ಉತ್ತಮವಾಗಿರುತ್ತೆ. ದಿಗ್ಬಲ ಚಂದ್ರನಿಂದಾಗಿ ಹೀಗಾಗಿ ಸ್ತ್ರೀಯರಿಗೆ ತುಂಬ ವಿಶೇಷವಾದ ಅನುಕೂಲ. ಪ್ರಯಾಣದಲ್ಲಿ ಸೌಖ್ಯತೆಯನ್ನು ಕಾಣಬಹುದು. ಸ್ವಲ್ಪ ಮಟ್ಟಿಗೆ ಗಂಟಲ ಬಾಧೆ, ಕಿವಿ ಬಾಧೆ ಬರ್ತಕ್ಕಂಥ ಸಾಧ್ಯತೆ ಇದೆ. ಹೀಗಾಗಿ ಈ ದಿವಸ ಒಂದು ದುರ್ಗಾ ಕವಚ ಕೇಳಿಸ್ಕೊಳ್ಳೋದ್ರಿಂದಾಗಿ ಸ್ವಲ್ಪ ಅನುಕೂಲ ಕಾಣಲಿಕ್ಕೆ ಅವಕಾಶ ಇದೆ. ಇನ್ನು ಸಿಂಹರಾಶಿ. ಸಿಂಹರಾಶಿಯವರಿಗೆ ನೋಡಿ ಈ ದಿವಸ ಉತ್ಸಾಹ, ಧೈರ್ಯ ಇವುಗಳೆಲ್ಲ ತುಂಬ ಚೆನ್ನಾಗಿದೆ. ಸ್ತ್ರೀಯರಿಗೆ ಹೆಚ್ಚಿನ ಧೈರ್ಯಶಾಲಿಗಳಾಗಿರ್ತೀರ ಈ ದಿವಸ. ಸಹೋದರ ಸಹಕಾರ ತುಂಬ ಚೆನ್ನಾಗಿದೆ. ಸೇವಕರು, ಸಹಾಯಕರಿಂದ ಹೆಚ್ಚಿನ ಅನುಕೂಲ ಕಾಣಲಿಕ್ಕೆ ಅವಕಾಶಗಳಿದ್ದಾವೆ. ವೃತ್ತಿಯಲ್ಲೂ ಅಷ್ಟೇ ತುಂಬ ಚೆನ್ನಾಗಿದೆ, ಅನುಕೂಲದ ವಾತಾವರಣ ಇದೆ. ಸ್ವಲ್ಪ ಮಟ್ಟಿಗೆ ಆಹಾರ ವ್ಯತ್ಯಾಸ ಆಗಬಹುದು ಮತ್ತು ಮಾತು, ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ತೊಂದರೆಗಳ ಅನುಭವಿಸುವ ಸಾಧ್ಯತೆ ಇದೆ. ಹೀಗಾಗಿ ಈ ದಿವಸ ಗಣಪತಿ ಪ್ರಾರ್ಥನೆ, ಗಣಪತಿಗೆ ಜೇನು ಸಮರ್ಪಣೆ ಮಾಡೋದು ತುಂಬ ಒಳ್ಳೆಯದು. ಅದನ್ನು ಜೇನು ತಗೊಳ್ಳೋದು ಕೊಟ್ಟು ಅದನ್ನು ಪ್ರಸಾದ ತಗೊಳ್ಳಿ. ಅಭಿಷೇಕ ಮಾಡಿಸಿದ ನಂತರ ಪ್ರಸಾದ ತೊಗೊಂಡ್ರೆ ತುಂಬ ಒಳ್ಳೆಯದು. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಈ ದಿವಸ ಸುಗ್ರಾಸ ಭೋಜನ, ಕುಟುಂಬ ಸೌಖ್ಯ ಚೆನ್ನಾಗಿದೆ. ಸ್ತ್ರೀಯರಿಗೆ ಉತ್ತಮವಾದ ವಾತಾವರಣ ಕಾಣಲಿಕ್ಕೆ ಅವಕಾಶಗಳಿದ್ದಾವೆ. ಮಾತು ತುಂಬ ಹಿತವಾದ ಮಾತಾಡಿ ಕೆಲಸ ಸಾಧನೆ ಮಾಡಿಕೊಳ್ಳೋ ಶಕ್ತಿ ಇದೆ ಈ ದಿವಸ. ಕೆಲಸದಲ್ಲೂ ಅಷ್ಟೇ ತುಂಬ ಚೆನ್ನಾಗಿದೆ, ಅನುಕೂಲ ವಾತಾವರಣ ಸೂಚಿಸ್ತಾ ಇದೆ. ಹೆಚ್ಚಿನ ಪಾಲು ಚೆನ್ನಾಗಿದೆ. ಧರ್ಮ ಕಾರ್ಯಗಳಲ್ಲಿ ಭಾಗಿಯಾಗ್ತೀರಾ. ಸ್ವಲ್ಪ ಮಟ್ಟಿಗೆ ಆರೋಗ್ಯದಲ್ಲಿ ವ್ಯತ್ಯಾಸ ಆಗುವ ಸಾಧ್ಯತೆ ಇದೆ. ಸ್ವಲ್ಪ ದೇಹ ತರ್ಚೋದು, ಗಾಯ, ಮಾಂದಿ ಬೇರೆ ಇರೋದ್ರಿಂದ ಶಿರೋಬಾಧೆ. ಹೀಗಾಗಿ ನರಸಿಂಹ ಕವಚ ಕೇಳಿಸ್ಕೊಳ್ಳಿ. ತುಲಾರಾಶಿಯವರಿಗೆ ನೋಡಿ ಕೆಲಸ ಕಾರ್ಯಗಳಲ್ಲಿ ಉತ್ಸಾಹ ಇದೆ, ಹೊಸ ಅವಕಾಶಗಳಿಗೆ ದಾರಿಯಾಗುತ್ತೆ. ಸ್ತ್ರೀಯರಿಗೆ ಹೆಚ್ಚಿನ ಅವಕಾಶಗಳನ್ನು ಸೂಚಿಸ್ತಾ ಇದೆ. ಕೃಷಿಕರಿಗೆ ತುಂಬ ಚೆನ್ನಾಗಿದೆ. ಸಂಗಾತಿಯ ಸಹಕಾರ ತುಂಬ ಚೆನ್ನಾಗಿದೆ ಈ ದಿವಸ.
ಸ್ವಲ್ಪ ವ್ಯಯದ ಮಾಂದೆಯಿಂದಾಗಿ ಕಾಲಿಗೆ ಪೆಟ್ಟು ಬೀಳಬಹುದು, ವ್ಯಯ ಅಪವ್ಯಯ ಉಂಟಾಗಬಹುದು, ಹೆಚ್ಚಿನ ಖರ್ಚಾಗಲಿಕ್ಕೆ ಅವಕಾಶಗಳನ್ನು ಸೂಚಿಸ್ತಾ ಇದೆ. ಹುಷಾರು. ಮಹಾಲಕ್ಷ್ಮಿ ಪ್ರಾರ್ಥನೆ ಮಾಡಿಕೊಳ್ಳಿ. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ದಿವಸ ವಿಶೇಷ ಲಾಭ ಇದೆ. ಸ್ತ್ರೀಯರಿಗೆ ಸ್ವಲ್ಪ ಕೆಲಸದಲ್ಲಿ ಒತ್ತಡಗಳು ಬೀಳಬಹುದು. ಧರ್ಮ ಕಾರ್ಯಗಳಲ್ಲಿ ಸ್ವಲ್ಪ ಮಟ್ಟಿಗೆ ಹಿನ್ನಡೆ ಆಗುವ ಲಕ್ಷಣ ಸೂಚಿಸ್ತಾ ಇದೆ. ಆದರೆ ಲಾಭ ಬೇರೆ ಕಾರ್ಯಗಳಲ್ಲಿ ಲಾಭ ಇದೆ. ಸಂಗಾತಿಯ ಸಹಕಾರ ತುಂಬ ಚೆನ್ನಾಗಿದೆ. ವ್ಯಾಪಾರದಲ್ಲಿ ಅನುಕೂಲ ಇದೆ. ಕೆಲಸ ಕಾರ್ಯಗಳಲ್ಲೂ ನಿಮಗೆ ಒಳ್ಳೆಯ ಅನುಕೂಲದ ವಾತಾವರಣ ಸೂಚಿಸ್ತಾ ಇದೆ, ಅದರಲ್ಲೇನು ಸಂಶಯ ಇಲ್ಲ. ಅಮ್ಮನವರ ಸನ್ನಿಧಾನಕ್ಕೆ ಕ್ಷೀರ ಸಮರ್ಪಣೆ ಮಾಡಿದರೆ ತುಂಬ ಒಳ್ಳೆಯದು. ಧನುರಾಶಿಯವರಿಗೆ ಸ್ತ್ರೀಯರಿಗೆ ಹೆಚ್ಚಿನ ಲಾಭ ಸೂಚಿಸ್ತಾ ಇದೆ. ವ್ಯಾಪಾರಿಗಳಿಗೆ, ಅದರಲ್ಲೂ ವಸ್ತ್ರ ವ್ಯಾಪಾರಿಗಳಿಗೆ, ಹಾಲು ಹೈನು ವ್ಯಾಪಾರಿಗಳಿಗೆ ತುಂಬ ಲಾಭದಾಯಕವಾಗಿದೆ ದಿವಸ. ಕೆಲಸಗಾರರಿಗೆ, ಕೆಲಸಕ್ಕೆ ಹೋಗ್ತಾ ಇರೋರಿಗೆ ಸ್ವಲ್ಪ ವಿಘ್ನಗಳು, ತೊಡಕುಗಳು, ಅತಿಯಾದ ಒಂದು ಕೆಲಸದ ಒತ್ತಡದಿಂದಾಗಿ ಅಲ್ಲಿ ಕಲಹದ ವಾತಾವರಣ ಉಂಟಾಗ್ತಕ್ಕಂಥದ್ದು, ಇಂಥದ್ದು ಒಂದು ಲಕ್ಷಣ ಸೂಚಿಸ್ತಾ ಇದೆ. ಸ್ವಲ್ಪ ಹುಷಾರಾಗಿರಿ ಕೆಲಸದ ವಿಚಾರದಲ್ಲಿ. ಬಂಧುಗಳ ಸಹಕಾರ ಇತ್ಯಾದಿ ಅನುಕೂಲ ಇದೆ. ಸ್ವಲ್ಪ ಮಟ್ಟಿಗೆ ಅವರಲ್ಲೂ ಕೂಡ ನೀವು ಸ್ವಲ್ಪ ಹುಷಾರಾಗಿರಬೇಕು. ಸಹಕಾರ ಸಿಗುತ್ತೆ ಅಂಥೇಳಿ ಅದರಿಂದ ತೊಂದರೆಯೇ ಒಳಗಾಗುವ ಲಕ್ಷಣ ಇದೆ, ಹುಷಾರು. ಆದರೆ ಬುದ್ಧಿಬಲ, ಬುದ್ಧಿ ಚುರುಕಾಗಿರ್ತದೆ, ಆತಂಕ ಬೇಡ. ಪ್ರಾರ್ಥನೆಗೆ ದಿವಸ ಗಣಪತಿ ಪ್ರಾರ್ಥನೆ ಮಾಡಿಕೊಳ್ಳಿ. ಇನ್ನು ಮಕರ ರಾಶಿ. ಮಕರ ರಾಶಿಯವರಿಗೆ ಈ ದಿವಸ ನಿಮಗೆ ನೋಡಿ, ವೃತ್ತಿಯಲ್ಲಿ ತುಂಬ ವಿಶೇಷವಾದ ಅನುಕೂಲಗಳಿದ್ದಾವೆ. ಸ್ತ್ರೀಯರಿಗೆ ಅಧಿಕಾರದ ಒಂದು ವಿಶೇಷ ಯೋಗ ಫಲ ಅದನ್ನು ಸೂಚಿಸ್ತಾ ಇದೆ. ಹೊಸ ಅವಕಾಶಗಳಿಗೆ ದಾರಿಯಾಗುತ್ತೆ. ಕೃಷಿಕರಿಗೆ ತುಂಬ ಚೆನ್ನಾಗಿದೆ. ಹಾಲು ಹೈನು ವ್ಯಾಪಾರಿಗಳಿಗೆ ನಿಮಗೂ ಕೂಡ ತುಂಬ ಚೆನ್ನಾಗಿದೆ ಈ ದಿವಸ. ತಂದೆ ಮಕ್ಕಳು ಸ್ವಲ್ಪ ಭಿನ್ನಾಭಿಪ್ರಾಯ ಸೂಚಿಸ್ತಾ ಇದೆ, ಸ್ವಲ್ಪ ಹುಷಾರಾಗಿರಿ. ಉಳಿದ ಹಾಗೆ ಸಂಗಾತಿಯ ಸಪೋರ್ಟ್ ತುಂಬ ಚೆನ್ನಾಗಿದೆ. ಮಕ್ಕಳ ಸಹಕಾರ ತುಂಬ ಚೆನ್ನಾಗಿರ್ತದೆ. ಹೆಚ್ಚಿನ ಪಾಲು ಚೆನ್ನಾಗಿದೆ. ತಂದೆ ಮಕ್ಕಳ ಆ ಭಿನ್ನಾಭಿಪ್ರಾಯಕ್ಕೆ ನರಸಿಂಹ ಪ್ರಾರ್ಥನೆ ಮಾಡಿಕೊಳ್ಳಿ. ಇನ್ನು ಕುಂಭರಾಶಿ. ಕುಂಭರಾಶಿಯವರಿಗೆ ದಿವಸ ಕೆಲಸ ಕಾರ್ಯಗಳಲ್ಲಿ ಅನುಕೂಲ ಇದೆ. ದೇವತಾ ಪೂಜೆ ಪುನಸ್ಕಾರ, ಧರ್ಮ ಕಾರ್ಯಗಳಲ್ಲಿ ಆಸಕ್ತಿ, ಒಂದು ಪುಣ್ಯ ಸಂಪಾದನೆ ಮಾಡ್ತಕ್ಕಂತಹ ಸಾಧ್ಯತೆ, ಅಂಥದ್ದೊಂದು ಕೆಲಸಕ್ಕೆ ಮನಸ್ಸು ತೊಡಗುತ್ತೆ. ಒಳ್ಳೆ ಕೆಲಸ ಮಾಡೋಣ ಈ ದಿವಸ. ಆ ಥರದ್ದು ಒಂದು ಶುಭ ದಿವಸ ಈ ದಿವಸ ನಿಮ್ಮ ಪಾಲಿಗೆ. ಉಳಿದ ಹಾಗೆ ದಿವಸ ಸ್ತ್ರೀಯರಿಗೆ ಸ್ವಲ್ಪ ವಸ್ತು ನಷ್ಟತೆ ಸೂಚಿಸ್ತಾ ಇದೆ, ಹುಷಾರು. ವಸ್ತು ಕಳ್ಕೊಳ್ತೀರಾ. ಕಾರ್ತವೀರ್ಯಾರ್ಜುನ ಸ್ಮರಣೆ ಮಾಡೋದ್ರಿಂದಾಗಿ ಅಂಥದ್ದೊಂದು ಪ್ರಮಾದಗಳು ಏರ್ಪಾಡಾಗಲ್ಲ. ಉಳಿದ ಹಾಗೆ ಸಂಗಾತಿಯ ಸಹಕಾರ, ಅನುಕೂಲ ಇತ್ಯಾದಿ ಎಲ್ಲ ತುಂಬ ಚೆನ್ನಾಗಿದೆ. ಮೀನರಾಶಿಯವರಿಗೆ ಸ್ವಲ್ಪ ಅಸಮಾಧಾನದ ದಿವಸ ಈ ದಿವಸ. ಸ್ತ್ರೀಯರಿಗೆ ಸ್ವಲ್ಪ ನಷ್ಟ, ಕಷ್ಟ, ವ್ಯಥೆಯನ್ನು ಅನುಭವಿಸುವ ಲಕ್ಷಣ ಸೂಚಿಸ್ತಾ ಇದೆ. ಸಪ್ತಮದಲ್ಲಿ ಮಾಂದಿ ಉದಯಾದ ಸಂಗಾತಿಯಿಂದಲೂ ಅಷ್ಟೇ ಭಿನ್ನಾಭಿಪ್ರಾಯಗಳು, ಮನಸ್ತಾಪಗಳು ಬರುವ ಸಾಧ್ಯತೆ. ವ್ಯಾಪಾರಿಗಳಿಗೆ ತೊಂದರೆ, ತೊಡಕುಗಳನ್ನು ಸೂಚಿಸ್ತಾ ಇದೆ. ವಿಷ್ಣು ಸನ್ನಿಧಾನಕ್ಕೆ ಹೋಗಿ ಬನ್ನಿ. ನರಸಿಂಹ ಪ್ರಾರ್ಥನೆ ಮಾಡಿಕೊಂಡ್ರೂ ಅನುಕೂಲ ಆಗುತ್ತೆ. ನರಸಿಂಹ ಸನ್ನಿಧಾನದಲ್ಲಿ ಪಂಚಾಮೃತ ಸೇವೆ ಮಾಡಿಸಿದ್ರೆ ಇನ್ನೂ ಒಳ್ಳೆಯದು. ಈ ದಿವಸ 12 ರಾಶಿಗಳು. ರಾಶಿ ಗೊತ್ತಿಲ್ಲ ಅಂತಕ್ಕಂಥವ್ರು ಹೇಳಬಹುದಾದ ಮಂತ್ರ ಓಂ ಮಹೇಶ್ವರಾಯ ನಮಃ. ಈ ಮಂತ್ರ ಹೇಳ್ಕೊಳ್ಳಿ, ಒಳ್ಳೆಯದಾಗುತ್ತೆ.
ಸರಿ ಶಾಸ್ತ್ರಿಗಳೇ, ಸಾಕಷ್ಟು ವಿಚಾರವನ್ನು ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ಕೊಟ್ಟಿದ್ದೀರಿ, ತುಂಬ ಧನ್ಯವಾದಗಳು.
ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಶುಭವಾಗಲಿ.
ಇದಾಗಿತ್ತು ಇವತ್ತಿನ ಜಾತಕ ಫಲ ವಿಶೇಷ ಕಾರ್ಯಕ್ರಮ. ನೇರ, ದಿಟ್ಟ, ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಏಷ್ಯಾನೆಟ್ Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ Suvarna News.